ತುಂಬಾ ಚೆನ್ನಾಗಿದೆ ಮೇಡಮ್. ಎಲ್ಲ ಕ್ಯಾರೆಕ್ಟರ್ ಇಷ್ಟ ಆಯ್ತು ಮೇಡಮ್. ಚೆನ್ನಾಗಿದೆ ಸ್ಟೋರಿ.
ನೀವು ಮಾತಾಡೋ ಮಾತಾಡೋ ಚೆನ್ನಾಗೈತೆ ಮೇಡಮ್, ನೋಡಕ್ ಚೆನ್ನಾಗೈತೆ, ಫ್ಯಾಮಿಲಿ ಎಲ್ಲ ನೋಡಕ್ ಚೆನ್ನಾಗೈತೆ.
ಚೆನ್ನಾಗೈತೆ ಫಿಲಮ್, ಫಿಲಮ್ ಚೆನ್ನಾಗೈತೆ, ಫ್ಯಾಮಿಲಿ ನೋಡ್ಬೋದು.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ನಮ್ಮ ಅಕ್ಕನೇ ಆ್ಯಕ್ಟ್ ಮಾಡಿದ್ದಾರೆ, ಅದಕ್ಕೂ ತುಂಬ ಖುಷಿ ಆಗ್ತಿದೆ. ತುಂಬಾ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ತಾರೆ ಆ್ಯಂಡ್ ಎಲ್ಲೂ ಬೋರಿಂಗ್ ಅನ್ಸಲ್ಲ ಫಿಲಮ್ಮು. ತುಂಬಾ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ಮೂವಿ ಸೂಪರ್ ಆಗಿದೆ. ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮದರ್ ಸೆಂಟಿಮೆಂಟ್ ಇದೆ. ಪ್ರೊಡ್ಯೂಸರು, ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ ಮತ್ತು ಕ್ಯಾಮ್ರಾಮ್ಯಾನು ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಎಲ್ಲ ಎಲ್ಲರೂ ಬಂದು ಥಿಯೇಟರ್ ನೋಡಿ, ಕನ್ನಡವನ್ನು ಪಿಕ್ಚರ್ ನೋಡಿ, ನಾ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ.
ಚೆನ್ನಾಗಿ ಬಂದಿದೆ.
ಕನ್ನಡ ಚಿತ್ರ ಎಲ್ಲರೂ ಉಳಿಸ್ಬೇಕು ಅಂತ ಕೇಳ್ಕೊತೀವಿ. ಚೆನ್ನಾಗೈತೆ ಕತೆ, ಚಿತ್ರಕಥೆ ಎಲ್ಲ ಚೆನ್ನಾಗಿ ಮೂಡಿ ಬಂದೈತೆ, ಒಳ್ಳೆ ಚೆನ್ನಾಗಿದೆ. ಎಲ್ಲರೂ ಬಂದು ಫಿಲಮ್ ನೋಡಿ, ಚೆನ್ನಾಗೈತೆ.
ಚೆನ್ನಾಗಿದೆ movie. Most of all Kannada movies ಸ್ಯಾಂಡಲ್ವುಡ್ದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಈಗ. ಇದೊಂದು ಹೊಸ ಪ್ರತಿಭೆ, ಉತ್ತರ ಕರ್ನಾಟಕ ಹುಡುಗ. ಎಲ್ಲರೂ ಬಂದು ನೋಡಿ, ಸ್ಯಾಂಡಲ್ವುಡ್ನ ಇನ್ನೂ ಇಂಡಿಯಾ ಲೆವೆಲಲ್ಲಿ ಬೆಳೆಸಿ ಅಷ್ಟೇ. ಚೆನ್ನಾಗಿ.
ಫಿಲಮ್ ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಸರ್.
Super movie sir.
Super ಇದೆ ಪಿಕ್ಚರು, ಮತ್ತೆ ಮತ್ತೆ ನೋಡಬೇಕು. ಎಲ್ಲರೂ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಎಲ್ಲ ಓಕೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್ ಆಗಿದೆ. Hero acting, mix of emotions ಇದೆ, ಮದರ್ ಸೆಂಟಿಮೆಂಟ್, ಹ್ಯಾಪಿನೆಸ್, ಸ್ಯಾಡ್ನೆಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಉತ್ತರ ಕನ್ನಡ ಶೈಲಿ ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. ಹೀರೋ ಹೀರೋಯಿನ್ ಕ್ಯೂಟ್ ಆಗಿದ್ದಾರೆ, ಚೆನ್ನಾಗಿದೆ ಆ್ಯಕ್ಟಿಂಗು, ಫೈಟ್ಗಳು ಚೆನ್ನಾಗಿದೆ, ಕೊರಿಯೋಗ್ರಾಫರು ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ಕನ್ನಡ ಪಿಕ್ಚರ್ ನೋಡಿ.
It's wonderful subject ಮತ್ತು ಹೀರೋ ಮತ್ತು ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಈ ರೀತಿ ಹೊಸ ಮಕ್ಕಳಿಗೆ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಬೇಕು. ತುಂಬ ಚೆನ್ನಾಗಿ ಎಕ್ಸಲೆಂಟಾಗಿ ಮಾಡಿದ್ದಾರೆ. Thank you.
ಎಲ್ಲ ಸಾಂಗ್ಸ್
ಡ್ಯಾನ್ಸ್ ಡ್ಯಾನ್ಸ್ ಚೆನ್ನಾಗಿದೆ.
ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಹೀರೋಯಿನ್ ಇಬ್ಬರದು. ಆಮೇಲೆ ಶ್ರುತಿ ಮೇಡಮ್ ಆ್ಯಕ್ಟರ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಹೇಳಂಗೆ ಇಲ್ಲ. ರವಿಶಂಕರ್ ಸರ್ದು ಅಷ್ಟೇ, ಪ್ರಮೋದ್ ಶೆಟ್ಟಿ ಸರ್ದು ಅಷ್ಟೇ, ತುಂಬ ಇಷ್ಟ ಆಯಿತು ಮೂವಿ.
All the best.
ತುಂಬಾ ಚೆನ್ನಾಗಿದೆ, ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಹೀರೋನು ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. Thank you.
Cinema ಚಲೋ ಆಗಿದೆ. ಆ್ಯಕ್ಚುಲಿ ರೋಮಾನ್ಸ್, ಆ್ಯಕ್ಷನ್, ಡ್ರಾಮಾ ಮತ್ತು ಥ್ರಿಲ್ ಎಲ್ಲದೂ ಹಂಚಿಕೊಡುವ ಒಂದು ಫ್ಯಾಮಿಲಿ ಪ್ಯಾಕ್ ಇದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ, ಮನೋರಂಜನೆ ತೋರಿ. ಆ, ಹೊಸ ಆ್ಯಕ್ಟರ್ಸು, ಹೊಸ ಆರ್ಟಿಸ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
ಆ, ಸೂರ್ಯ ಸಿನಿಮಾ ನೋಡಿದ್ದೀರಾ? ಆ, ಒಂದೊಳ್ಳೆ ತಾಯಿ ಮಗನ ಬಾಂಧವ್ಯವನ್ನು ತೋರಿಸುವಂಥ ಸಿನಿಮಾ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಾಗರ್ ಸರ್. ಆ, ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ, ನಂದಾಗಿರ್ಬೋದು, ರವಿಶಂಕರ್ ಸರ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಶ್ರುತಿ ಮೇಡಮ್ದಾಗಿರ್ಬೋದು. ಆ, ನಮ್ಮ ಹೀರೋ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲೂ. ಹೀರೋಯಿನ್ ಕೂಡ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಸೂರ್ಯ ಚಿತ್ರದ ಮೇಲೆ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಂತ್ ಸುಶೀಲ್ ಅಂತ. ಆ, ಸೂರ್ಯ ಚಿತ್ರದಲ್ಲಿ ಸರ್ಕಲ್ ನಾಗ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಆ, ಸಂಕ್ರಾಂತಿಗೆ ಮೊದಲನೇ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ. ಆ, ದಯವಿಟ್ಟು ಕನ್ನಡ ಪ್ರೇಕ್ಷಕರು ಎಲ್ಲರೂ ಬಂದು ಹೊಸ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. ಆ, ಈ ಚಿತ್ರದಲ್ಲಿ ಅಂಡರ್ವರ್ಲ್ಡ್ ಜೊತೆಗೆ ತಾಯಿ ಸೆಂಟಿಮೆಂಟು, ಆಮೇಲೆ ದೊಡ್ಡ ಕಲಾವಿದರ ಬಳಗನೇ ಇದೆ. ರವಿಶಂಕರ್ ಸರ್ ಇರ್ಬೋದು, ಶ್ರುತಿ ಮೇಡಮ್ ಇರ್ಬೋದು, ಪ್ರಮೋದ್ ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು. ತುಂಬ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ಬಂದು ಚಿತ್ರನ ನೋಡಿ ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಹಾಂ ಹಾಂ ರೆಡಿ ಸರ್.
ಸರ್, ನಿಮ್ಮ ಕನಸು ನನಸಾಗಿದೆ ಇವತ್ತು. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ನೀವು ರಿಲ್ಯಾಕ್ಸ್ ಆಗಿದ್ದೀರಾ?
ಖಂಡಿತ. ರಿಲ್ಯಾಕ್ಸ್ ಅಂದರೆ ಅಷ್ಟು ಖುಷಿಯಾಗಿದೆ. ಅಂದರೆ ನಾನು ಖುಷಿ ಪಟ್ಟೆ ಅನ್ನೋಕ್ಕಿಂತ ನಾನು ಇನ್ ಟೂ ಹಂಡ್ರೆಡ್ ಟೈಮ್ ನೋಡಿದ್ದೀನಿ ಸಿನಿಮಾನ ಮಾಡಬೇಕಾದ್ರೆ. ಬಟ್ ನನಗಿಂತ ನಾನು ಇಲ್ಲಿ ನಿಂತ್ಕೊಂಡು ಜನರ ಮನಸ್ಸಲ್ಲಿ ಏನು ಬಂತೋ ಆ ಆ ರಿಯಾಕ್ಷನ್ ನೋಡಿ ತುಂಬ ಖುಷಿಯಾಗಿದೆ. ಸಿನಿಮಾ ಚೆನ್ನಾಗಿದೆ. ಹೀರೋಯಿಸಮ್ಮು, ಆಮೇಲೆ ಎಲ್ಲ ಥರದ ಸ್ಟೋರಿ ಇದೆ ಇದರಲ್ಲಿ. ಲವ್ ಸ್ಟೋರಿ ಇರ್ಬೋದು, ಆಮೇಲೆ ತಾಯಿ ಮಗನ ಸೆಂಟಿಮೆಂಟ್ ಇರ್ಬೋದು, college story, school love story, college love story, women traffic, thirty years ಬ್ಯಾಕ್ದು ಒಂದು thirty years back Bengaluru under world story ಇದೆ. ಪ್ರತಿಯೊಂದು ಇದೆ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿದೆ, ದಯವಿಟ್ಟು ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ. ಆ, ನನ್ನ ರಿಕ್ವೆಸ್ಟು, ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾ. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಚೆನ್ನಾಗಿ ಮಾಡಿರೋ ಸಿನಿಮಾನ ಬಂದು ನೀವು ದುಡ್ಡು ಕೊಟ್ಟು ನೋಡಿದ್ರೆ, ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ಕರೆ, ಖಂಡಿತ ನೀವು ಖುಷಿ ಆದರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೋಗಿ ಹೇಳಿ. ನಿಮ್ಗೆ ಏನು ಅನ್ಸುತ್ತೆ ಸ್ಟ್ರೈಟ್ ಫಾರ್ ನಮ್ಮ ಪರವಾಗಿ ಹೇಳಿ ಚೆನ್ನಾಗಿದೆ ಅಂತಲ್ಲ, ಸಿನಿಮಾದಲ್ಲಿ ಏನಿದೆನೋ ಅದನ್ನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳಿ. ಚೆನ್ನಾಗಿಲ್ಲ ಅಂದರೆ ನೇರವಾಗಿ ಚೆನ್ನಾಗಿಲ್ಲ ಅಂತ ಹೇಳಿ ಜನಕ್ಕೆ ಹೇಳಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅನ್ನೋದನ್ನು ತಲುಪಿಸಿ ಅಂತ. ಯಾಕೆಂದರೆ ಸಿನಿಮಾ ಥಿಯೇಟ್ರಿಗೆ ನಾನು ನಾನು ಪಾಸಿಟಿವ್, ನಾನು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್. ಜನ ಚೆನ್ನಾಗಿರೋ ಸಿನಿಮಾನ ನೋಡ್ತಾ ಇದ್ದಾರೆ, ನೋಡ್ತಾರೆ, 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 ಥಿಯೇಟ್ರಿಗೆ ಬರ್ತಾರೆ. ಥಿಯೇಟ್ರಲ್ಲಿ ಜನ ನಂದು ಟೇಕಪ್ ತೊಗೊಂಡು ಮೌತ್ ಟಾಕನ್ನು ರೈಸ್ ಆಗಿ ಒಳ್ಳೆ ಮಟ್ಟಕ್ಕೆ ನನ್ನ ಸಿನಿಮಾ ತಲುಪುತ್ತೆ ಅನ್ನೋದು ನಂಗೆ ತುಂಬ ವಿಶ್ವಾಸ ಇದೆ. ಎಲ್ ಎಲ್ರಿಗೂ ಧನ್ಯವಾದ. ಈಗ ಬಂದು ಎಲ್ಲರೂ ಯಾರು ನೋಡಿದರೆ ನಮ್ಗೆ ಸಪೋರ್ಟ್ ಮಾಡಿದ್ರೆ, ಹಾಗೆಯೇ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು. ನಿಮ್ಗೇನು ಎಲ್ಲರೂ ಹತ್ರನೂ ಕೇಳೋದು, ನಿಮ್ಗೆ ಏನು ಅನಿಸಿದೆ ಸ್ಟ್ರೈಟಾಗಿ ಹೇಳಿ. ಚೆನ್ನಾಗಿಲ್ಲ ಅಂದರೆ ಸರ್, ಯಾ ಯಾಕೆ ಅಂದರೆ ಜನರಿಗೆ, ಆಡಿಯನ್ಸ್ಗೆ ಒಂದು ಎಲ್ಲರ ಮೇಲೂ ಒಂದು ಅಪನಂಬಿಕೆ ಬಂದಂಗಾಗಿದೆ. ಏ ಚೆನ್ನಾಗಿಲ್ದಿರೋ ಸಿನಿಮಾನು ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗೇ ಇರೋ ಸಿನ್ ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ, ಎಲ್ಲನೂ ಅದೇ ಥರನೇ ಹೇಳ್ತಾರೆ ಅನ್ನೋ ಮಾತು ಇದೆ. ಚೆನ್ನಾಗಿಲ್ಲ ಅನಿಸ್ತಾ ಸರ್, ಸ್ಟ್ರೈಟ್ ಫಾರ್ವರ್ಡಾಗಿ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅನ್ನೋದನ್ನು ನೀವು ತಲುಪಿಸಿ ಸರ್. ಹಾಗೆಯೇ ನಾನು ನಾನು ಫೈನಲಾಗಿ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡೋದು, ಎಂಟರ್ಟೈನ್ಮೆಂಟ್ ನೀವು ಕೊಡೋ ನೂರು ನೂರೈವತ್ತು ನೀವು ತೊಗೊಳ್ಳೋ ಟಿಕೆಟು ಒಂದು ರೂಪಾಯಿ ಲಾಸ್ ಆಗಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲಿ, ಲಾಸ್ ಆಗಲ್ಲ ಅನ್ನೋದನ್ನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಆದಮೇಲೆ ನೀವು ಡಿಸೈಡ್ ಮಾಡಿ ಮೌತ್ ಟಾಕನ್ನು ನಿಮ್ಮ ಒಬ್ಬರಿಂದ ಒಬ್ಬರಿಗೆ.